ನಮಸ್ಕಾರ, ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ. ನನ್ನ ನೀವು ಮಧುಕಟ್ಟೆಯವರ ಒಂದೆರಡು ವೀಡಿಯೋಸಲ್ಲಿ ನೋಡಿರ್ಬೋದು, ಒಂದೆರಡರಲ್ಲಿ ಬರೀ ವಾಯ್ಸ್ ಅಷ್ಟೇ ಕೇಳಿಸಿರ್ಬೋದು. ಇವತ್ತು ನಾನು ಈ ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂತಂದರೆ, ಒಬ್ಬ ಲಿವಿಂಗ್ ಮಾಸ್ಟರ್ನೇ ಅವಶ್ಯಕತೆ ಎಷ್ಟು ಮುಖ್ಯ ಅನ್ನೋದು. ಎಸ್ಪೆಷಲಿ ತಮ್ಮನ್ನು ತಾವು ಕಂಡ್ಕೋಬೇಕು ಅಂತಿರೋರು, ಸ್ಪಿರಿಚುವಲ್ ಪಾತಲ್ಲಿ ಇದ್ದೀವಿ ಅನ್ಕೊತಿರೋರು, ಆನ್ಲೈನ್ ಕೋರ್ಸಸ್ಗಳನ್ನ ಮಾಡ್ತಿರೋರಿಗೆ ಒಬ್ಬ ನಿಜವಾದ ಗುರು, ಆತನ ಸಂಪರ್ಕ ಎಷ್ಟು ಮುಖ್ಯ ಅಂದರೆ, ಇನ್ ಪರ್ಸನ್ ಸಂಪರ್ಕ ಇರೋದು, ಯಾವಾಗ ಬೇಕಾದರೂ ಆ್ಯಕ್ಸೆಸಿಬಲ್ ಇರೋದು ಎಷ್ಟು ಮುಖ್ಯ ಅನ್ನೋದು ಈ ವಿಡಿಯೋನ ಉದ್ದೇಶ. ಮೊದಲಿಗೆ ನಾನು ಹೇಗೆ ಈ ಹಾದಿಲಿ ಬಂದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾರು ಒಂದು 5-6 ವರ್ಷದ ಹಿಂದೆ ಒಂದು ಸಿನಿಮಾ ತುಂಬ ಕಾಡೋಕ್ಕೆ ಶುರು ಮಾಡಿತ್ತು ನನಗೆ, ಇಂಟು the wild ಅಂತೇಳಿ, ಹಳೆ ಸಿನಿಮಾನೇ ಅದು. ಅದನ್ನು ನೋಡಿದಾಗ ಮನುಷ್ಯರ ಬಗ್ಗೆ ತುಂಬ ಕೋಪ, ಮನುಷ್ಯ ಇಷ್ಟು ಕ್ರೂರಿ, ಇಷ್ಟು ಸ್ವಾರ್ಥಿ, ಮನುಷ್ಯ ಅಂದ್ರೇ ಆಗದೆ ಇರೋಷ್ಟ್ರ ಮಟ್ಟಿಗೆ ಕೋಪ ಬಂದಿದ್ದು ಅದೊಂದು ಫೇಸ್. ಆದರೆ ಅದು ಅಲ್ಲಿಂದ ಪ್ರಶ್ನೆ ಹುಟ್ಕೊಂಡಿದ್ದು ಹೋಗ್ತಾ ಹೋಗ್ತಾ, ಜೀವನ ಅಂದ್ರೇನು, ಇಷ್ಟೇನಾ? ಹುಟ್ಟೋದು, ಓದೋದು, ಕೆಲಸ ಮಾಡೋದು, ಮದುವೆ ಮಾಡ್ಕೊಳ್ಳೋದು, ಮಕ್ಕಳು ಮಾಡೋದು, ರಿಟೈರ್ ಆಗೋದು, ಸಾಯೋದು, ಇದೊಂದು ಸೈಕಲ್. ಹಾಗಾದರೆ ಇಷ್ಟೇನಾ ಜೀವನ ಅಂದರೆ ಇದಕ್ಕೆ ಮೀರಿ ಇನ್ನೇನು ಇಲ್ವಾ ಅನ್ನೋ ಪ್ರಶ್ನೆ ಹುಟ್ಕೊಂಡಿದ್ದು ಈ ಹಾದಿಯಲ್ಲಿ ಬರೋದಕ್ಕೆ ನನಗೆ ಕಾರಣ ಆಗಿತ್ತು. ಆಮೇಲೆ ನಿಜ ಹೇಳಬೇಕು ಅಂದರೆ ನನಗೆ ಗುರು ಶಿಷ್ಯ ಸಂಬಂಧ ಗೊತ್ತಿಲ್ಲ, ಗುರು ಶಿಷ್ಯ ಪರಂಪರೆ ಗೊತ್ತಿಲ್ಲ, ಗುರು ಅನ್ನೋದೇ ಗೊತ್ತಿಲ್ಲ ನನಗೆ. ಗುರು ಅನ್ನೋ ಪದನೇ ನಾನು ಕೇಳದೆ ಬಂದವನು. ಯಾಕಂದರೆ ನಮ್ಮ ಫ್ಯಾಮಿಲಿಲಾಗಲಿ, ನನ್ನ ಸುತ್ತಮುತ್ತ ಇದ್ದವರಲ್ಲಾಗಲಿ ಯಾರು ಸುಮ್ಮನೆ ಜನರಲಾಗಿ ಗುರುಗಳು ಅಂತ ಹೇಳೋದು ಬೇರೆ ಆಗ್ತಿತ್ತಾಗಲಿ, ಒಬ್ಬ ಗುರು ಅಂದರೆ ನಿಜವಾದ ಗುರುವಿನ ಅರ್ಥ ನನ್ನ ಕಲ್ಪನೆಯಲ್ಲೂ ಇರಲಿಲ್ಲ. ಆ ಥರ ಬಂದವನು ನಾನು. ಸೊ ಈ ಥರ ಒಂದು ಕ್ವಶನ್ ಬಂದಾಗ, ಈ ಥರ ಥಾಟ್ಸ್ ಟ್ರಿಗರ್ ಆಗ್ತಿರ್ಬೇಕಾದ್ರೆ ಧ್ಯಾನ ಮಾಡೋಣ, ಧ್ಯಾನ ಮಾಡಿದ್ರೆ ಇವಾಗ ಬುದ್ಧ ಎಲ್ಲರೂ ಕೇಳಿದ್ವಿ, ಬುದ್ಧ, basavanna ಎಲ್ಲರೂ ಧ್ಯಾನದ ಬಗ್ಗೆ ಮಾತಾಡೋದನ್ನು ಕೇಳಿದ್ವಿ. ಸೊ ಹಾಗಾಗಿ ಧ್ಯಾನ ಮಾಡಿದ್ರೆ ಏನಾದರೂ ಗೊತ್ತಾಗ್ಬೋದು ಏನೋ ಅನ್ನೋ ಉದ್ದೇಶದಿಂದ ಧ್ಯಾನ ಮಾಡೋದಕ್ಕೆ ಅಂತ ಶುರು ಮಾಡಿದ್ದು. ಮಾಡಿದಾಗ ಆನ್ಲೈನಲ್ಲಿ ಕೋರ್ಸ್ಗಳು, ವೀಡಿಯೋಸ್ಗಳು ಸುಮಾರು ಇರೋವಲ್ವ, ಅದನ್ನ ನೋಡೋಕ್ಕೆ ಶುರು ಮಾಡಿದೆ. ಎಷ್ಟರ ಮಟ್ಟಿಗೆ ಅಂದರೆ ಆಫೀಸಿಂದ ಕೆಲಸ ಮುಗಿಸ್ಕೊಂಬರೋದು, ಅದೇ ವೀಡಿಯೋಸ್ ನೋಡೋದು, ಫ್ರೀ ಇದ್ನ ಅದೇ ವೀಡಿಯೋಸ್ ನೋಡೋದು. ಎಷ್ಟರ ಮಟ್ಟಿಗೆ ಅಂತಂದರೆ ಇವರೇ ನನ್ನ ಗುರುಗಳು ಅನ್ನೋಷ್ಟ್ರ ಮಟ್ಟಿಗೆ. ಸದ್ಗುರು ಅವ್ರದ್ದು ವೀಡಿಯೋಸ್ ಅಷ್ಟು ನೋಡ್ತಾ ಇದ್ದಿದ್ದು ನಾನು. ಬೇರೆಯವ್ರದ್ದು ನೋಡ್ತಿದ್ದೆ, ಓಶೋದು ಅವ್ರದ್ದೆಲ್ಲ, ಬಟ್ ಸದ್ಗುರು ಇನ್ನೂ ಜೀವಂತವಾಗಿದ್ದಾರಲ್ವ, ಸೊ ಹಾಗಾಗಿ ತುಂಬ ಅವರೇ ನನ್ನ ಗುರು ಅನ್ನೋಷ್ಟ್ರ ಮಟ್ಟಿಗೆ ನಾನು ಅವರ ವೀಡಿಯೋಸ್ಗೆ ಅಡಿಕ್ಟೇ ಆಗ್ಬಿಟ್ಟಿದ್ದೆ ಅಂತ ಹೇಳ್ಬೋದು.
ಸೊ ಅವರು ವೀಡಿಯೋಸ್ ನೋಡಿದಾಗೆಲ್ಲ ಹೌದಲ್ಲ, ಇವ್ರು ಹೇಳ್ತಿರೋದು ನಿಜ ಅಲ್ವಾ, ಎಷ್ಟು ಸತ್ಯ ಅಲ್ವಾ, ನಾವು ಯಾಕೆ ಹಿಂಗೆ ಬದುಕ್ತಿದ್ದೀವಿ, ನಾನು ಯಾಕೆ ಹಿಂಗಿದ್ದೀನಿ ಅನ್ನೋ ಪ್ರಶ್ನೆಗಳು ಕಾಡೋಕ್ಕೆ ಶುರುವಾಯಿತು. ಸೊ ಹಾಗಾಗಿ ಇನ್ನರ್ ಇಂಜಿನಿಯರಿಂಗ್ ಕೋರ್ಸ್ ಕೂಡ ಎನ್ರೋಲ್ ಮಾಡಿಕೊಂಡೆ, ಆನ್ಲೈನ್ ಇನ್ನರ್ ಇಂಜಿನಿಯರಿಂಗ್. ಸೊ ಆ ವೀಡಿಯೋಸ್ನೆಲ್ಲ ನೋಡಿದೆ. ಆದರೆ ಇವಾಗ ನನಗೆ ಸದ್ಗುರು ಅವ್ರನ್ನ ಮಾತಾಡಿಸೋದು ದೂರದ ಮಾತಾಗೋಯ್ತು, ಮೀಟ್ ಆಗೋಕ್ಕೂ ಇಲ್ಲ. ಒಂದು ಯಾವುದೋ ಯಂತ್ರೋದ್ಧಾರಕ ಇದಕ್ಕೆ ಸದ್ಗುರು ಅವರೇ ಸ್ವತಃ ಕೊಡ್ತಾರೆ ಅಂತಂದಾಗ ಅದಕ್ಕೆ ರಿಜಿಸ್ಟರ್ ಮಾಡೋಣ ಅಂತ ಹೋದಾಗ ಅದಕ್ಕೆ ತನ್ನದೇ ಆದ ಒಂದು ಫೀಸ್ ಇತ್ತು, which was not affordable for me. So ಹಾಗಾದರೆ ಇವ್ರನ್ನ ಮೀಟ್ ಆಗೋದು ಹೇಗೆ? ಮೀಟ್ ಆಗಕ್ಕೆ ಸಾಧ್ಯನೇ ಇಲ್ಲ. ಇವ್ರು ಒಂದು ವೇಳೆ ಮೀಟ್ ಆಗಬೇಕು ಅಂತಂದ್ರೂ, ನೋಡ್ಬೇಕಂತಂದ್ರೇ ಒಂದಿಷ್ಟು ಜನಸಮೂಹನೇ ಇರುತ್ತೆ, ಮಾತಾಡೋದಕ್ಕಂತೂ ಸಿಗೋದು ದೂರದ ಮಾತಾಗೋಯ್ತು. ಸೊ ಹಾಗಿದ್ದಾಗ ಸರಿ ಆಯಿತು, ಮೀಟ್ ಆಗದೆ ಇದ್ರೇನು, ಎಲ್ಲ ಕಡೆ ಇದ್ದಾರೆ ಅಂತ ಹೇಳ್ತಾರಲ್ವ ಗುರು ಅಂತಂದರೆ, ಶಿವ ಅಂತಂದರೆ ಎಲ್ಲ ಕಡೆ ಇದ್ದಾನೆ ಅಂತ ಹೇಳ್ತಾರಲ್ವ, ಸರಿ ನಾನು ಇಲ್ಲೇ ಅವ್ರನ್ನ ಕಾಣ್ಕೊತೀನಿ, ಅವ್ರ ಜೊತೆ ಇಲ್ಲೇ ಮಾತಾಡ್ತೀನಿ ಅನ್ನೋ ಒಂದು ಆಲೋಚನೆಯಲ್ಲೇ ನಾನು ನನ್ನ ಪಾಡಿಗೆ ನಾನು ಧ್ಯಾನವನ್ನು ಮಾಡೋದಕ್ಕೆ ಶುರು ಮಾಡಿದೆ. ಒಂದು ಅಂದರೆ ಸನ್ರೈಸ್ ಧ್ಯಾನ, ಸನ್ಸೆಟ್ ಧ್ಯಾನ, ಕಣ್ಣು ತಕ್ಕೊಂಡು ಧ್ಯಾನ ಮಾಡೋದು, ಕಣ್ಣು ಮುಚ್ಕೊಂಡು ಧ್ಯಾನ ಮಾಡೋದು, ಬೇರೆ ಬೇರೆ ಥರ ಟ್ರೈ ಮಾಡೋದು ಎಲ್ಲ ಮಾಡ್ತಾಯಿದ್ದೆ. ಒಂದು ದಿನ ಸನ್ಸೆಟ್ ಟೈಮಲ್ಲಿ ಸೂರ್ಯನ ನೋಡ್ತಾ ಧ್ಯಾನನ ಮಾಡ್ತಾ ಇರ್ಬೇಕಾದ್ರೆ out of the body experience ಥರ ಫೀಲ್ ಆಯಿತು. ಅಂದರೆ ಓ, ಎಲ್ಲರೂ ಹೇಳ್ತಿರೋದು ಇದೆ ಅಲ್ವ, ಅಂದರೆ ಎಲ್ಲ ಮಾಸ್ಟರ್ಸ್ ಎನ್ಲೈಟ್ಮೆಂಟ್ ಸ್ಟೋರೀಸ್ ತಗೊಂಡ್ರೆ, ಅಂದರೆ ಯಾರ್ಯಾರು ಹೇಳಿದಾರೆ ಅವ್ರದ್ದೆಲ್ಲ ಅದು ಆನ್ಲೈನಲ್ಲಿ ನಾನು ಹೇಳ್ತಿರೋದು, ಮತ್ತು books ನಾನು ಓದಿಲ್ಲ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಮಾತಾಡೋದಕ್ಕಾಗಲ್ಲ. ಆನ್ಲೈನಲ್ಲಿ ಸದ್ಗುರು ಅವ್ರದ್ದು ಎನ್ಲೈಟ್ಮೆಂಟ್ ಸ್ಟೋರಿ ಆಗಲಿ ಮತ್ತೊಬ್ರದ್ದಾಗಲಿ ನೋಡಿದಾಗ ನಾನು ಪ್ರಕೃತಿ ಜೊತೆ ಒಂದಾದೆ, ನಾನು ಪ್ರಕೃತಿ ಬೇರೆ ಅಲ್ಲ, ಎಲ್ಲವೂ ಒಂದು ಅನ್ನೋ ಭಾವ ನನಗೂ ಆ ಅನುಭವ ಬಂದಾಗ ಇದು ಹೇಗೆ ಸಾಧ್ಯ, ಇದು ನಿಜಾನ, ಹಾಗಾದರೆ ನಾನು ಕಂಡ್ಕೊಂಬಿಟ್ನಾ, ನಾನು ಎನ್ಲೈಟನ್ ಆಗ್ಬಿಟ್ನಾ ಅನ್ನೋ ಒಂದು ಭ್ರಮೆಲಿದ್ದೆ. ಆದರೂ ನನಗೊಬ್ಬ ಗುರು ಬೇಕು, ನಾನು ನಡೀತಿರೋ ಹಾದಿ ಕರೆಕ್ಟಾ ಅಲ್ಲ ಅಂತ ಹೇಳೋದಕ್ಕಾದ್ರೂ ಒಬ್ಬ, ಸರಿ ಮಾಡೋದಕ್ಕಾದ್ರೂ ಒಬ್ಬ ಗುರು ಬೇಕು, ಗುರು ಬೇಕು ಅಂತ ಅವತ್ತು ಮನಸ್ಸಿನಲ್ಲಿ ದೃಢವಾದ ನಿರ್ಧಾರ, ಅದು ಗುರು ಬೇಕೇ ಬೇಕು ಅನ್ನೋದು. ಅದಾಗಿ ಎರಡೇ ದಿನಕ್ಕೆ ನನಗೆ ರಾಜೇಶ್ವರಿ ತಳವಾರವರಿಂದ ಕಾಲ್ ಬರುತ್ತೆ. ಅವರು ನಾನು ಮುಂಚೆಯಿಂದ ಪರಿಚಯ, ನನಗೆ ಫ್ರೆಂಡ್ಸ್ ನಾವು. ಅವರು ಒಂದು ಈ ಥರ ಪ್ರಾಜೆಕ್ಟ್ ಇದೆ, ವಾಯ್ಸ್ ಕೊಡ್ತೀರಾ ಅಂತ ಹೇಳಿದರು. ನಾನು ಯಾವ ಥರ ಫೇಸಲ್ಲಿದ್ದೆ ಅಂದರೆ, ಏನೇ ಹೊಸದು ಬಂದರೂ ನನಗೆ ಹೊಸ ಅವಕಾಶ ಸಿಗ್ತಿದೆ, ನಾನೇನೋ ಮಾಡಬೇಕು, ನಾನು ಕಂಡ್ಕೊಂಬಿಟ್ಟಿದ್ದೀನಿ, ಎಲ್ಲವುದನ್ನು ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋ ಒಂದು ಸ್ಟೇಟ್ ಆಫ್ ಮೈಂಡಲ್ಲಿದ್ದಿದ್ದು. ಇವಾಗ ನೆನೆಸ್ಕೊಂಡ್ರೆ ನಗು ಬರುತ್ತೆ. ಸೊ ಆ ಸ್ಟೇಟ್ ಆಫ್ ಮೈಂಡಲ್ಲಿ ಇದ್ದಾಗ ಕರೆದ್ರು, ವಾಯ್ಸ್ ಸ್ಯಾಂಪಲ್ ತೊಗೊಂಡ್ರು. ನನಗೆ ಅದು ಆಗುತ್ತಾ ಆಗಲ್ವಾ ಅನ್ನೋ ಎಕ್ಸ್ಪೆಕ್ಟೇಷನು ಇರಲಿಲ್ಲ. ಆದರೆ ಸೆಲೆಕ್ಟ್ ಆಯಿತು. One of the National Geographic ಶೋಸ್ಗೆ select ಆಯಿತು. ಅಲ್ಲಿ ನನಗೆ ಮೊದಲನೇ ಬಾರಿ ಅಣ್ಣಯ್ಯವ್ರನ್ನ ಪರಿಚಯ ಆಗಿದ್ದು. ಅಣ್ಣಯ್ಯವರು ಮೊದಲನೇ ಬಾರಿ ಹೀಗೆ spirituality ಅಂತ ಟಾಪಿಕ್ ಬಂದಾಗ ಮಾತಾಡ್ತಾನೆ ಇದ್ರು. ಮಾತಾಡ್ತಿರ್ಬೇಕಾದ್ರೆ ನನಗೆ ಯಾರು ನೀವು ಅಣ್ಣಯ್ಯ, ಯಾರು ನೀವು ಅಂತಲೇ ಇದೇ ವಾಕ್ಯನೇ ಕೇಳಿದ. ಅಣ್ಣಯ್ಯ ಯಾರು ನೀವು, ಈಗ ನೀವು ಮಾತಾಡ್ತಿದ್ರೆ ಬರೀ ಕೇಳಿಸ್ಕೊಂತಾನೆ ಇರ್ಬೇಕನ್ಸುತ್ತಲ್ಲ ಏನು ಅಂತಂದಾಗ ಅವ್ರು ಏನಿಲ್ಲ ಕಣಪ್ಪ, ಸುಮ್ಮನೆ ಹಂಗೆ ಮಾತಾಡ್ತೀನಿ ನಾನು, ಮಾತಾಡೋ ಚಟ ನನಗೆ ಅಂತಂದಿದ್ರು. ಒಂದು ದಿನನೂ ಅವ್ರು ನನಗೆ ಅವರು ಕಂಡ್ಕೊಂಡಿದ್ದೀನಿ ಅಂತ ಹೇಳಿಲ್ಲ, ಅವ್ರ ಗುರುಗಳು ಅಂತ ಹೇಳಿಲ್ಲ, ಯಾವುದ್ರ ಬಗ್ಗೆನೂ ಹೇಳಿಲ್ಲ. ಆದರೆ ನಾನು ಕಂಡ್ಕೊಂಡಿದ್ದೀನಿ ಅನ್ನೋ ಭ್ರಮೆಲೇ ಅವ್ರ ಮುಂದೆ ಮಾತಾಡ್ತಾ ಇದ್ದೆ ನಾನು. ಸೊ ಅವ್ರ ಜೊತೆ ವಾದ ಆಗೋದು, ನಾನು ವಾದ ಮಾಡ್ತಿದ್ದೆ ಅವ್ರ ಜೊತೆ, ವಾದ ಆಗೋದಲ್ಲ, ನಾನು ವಾದ ಮಾಡ್ತಿದ್ದಿದ್ದು. ಇವಾಗ ನೆನ್ಸ್ಕೊಂಡ್ರೆ ಅದೇ ನಿಜ. ನಾನು ವಾದ ಮಾಡ್ತಿದ್ದೆ, ಇಲ್ಲ ನಿಮಗೇನು ಗೊತ್ತು, ನೀವೇನು ಕಂಡ್ಕೊಂಡಿದ್ದೀರಾ ಅಂತಲೂ ಕೇಳಿದ್ದೆ ನಾನು. ಅವರು ಒಂದು ಬಾಯಿ ಬಿಟ್ಟು ಹೌದು ಅಂತ ಹೇಳಿಲ್ಲ, ಕಂಡ್ಕೊಂಡಿದ್ದೀನಿ ಅಂತ ಹೇಳಿಲ್ಲ, ನಾನು ಗುರು ಅಂತ ಹೇಳಲಿಲ್ಲ. ಎಂಥ ಕಪಾಳಕ್ಕೆ ಏಟು ಕೊಟ್ಟಂಗೆ ಆಗುತ್ತಂದ್ರೆ ಇವತ್ತು ನೆನೆಸ್ಕೊಂಡ್ರೆ ನನಗೆ ಅದು ಯಾವುದನ್ನು ಹೇಳದೆ ನನ್ನಲ್ಲಿದ್ದ ಆ ಭ್ರಮೆಯನ್ನು ಅದರಿಂದ ಆಚೆ ತರೋದಕ್ಕೆ ತುಂಬ ದಿನ ಆಯಿತು. ಲಕ್ಕಿಲಿ ನಾನು ಪುಣ್ಯವಂತ ಆ ವಿಷಯಕ್ಕೆ, ಯಾಕಂದರೆ ಅಷ್ಟು ಕಂಟಿನ್ಯೂಸ್ ಆಗಿ ನನಗೆ ಆಲ್ಮೋಸ್ಟ್ 6 to 8 months ನಾನು ಅವ್ರ ಜೊತೆ ಆಲ್ಮೋಸ್ಟ್ ಎವ್ರಿ ಡೇ ಅಥವಾ ಎವ್ರಿ ಆಲ್ಟರ್ನೇಟಿವ್ ಡೇ ಅವ್ರನ್ನ ಮೀಟ್ ಆಗ್ತಿದ್ದೆ. ಮೀಟ್ ಆದಾಗೆಲ್ಲ ಮಾತಾಡೋದು, ಕ್ವಶನ್ ಮೇಲೆ ಕ್ವಶನ್ ಕೇಳೋದು, ಅದು ಹಿಂಗೆ ನೀವು ಸರಿ ಅಂತ ಹೇಳ್ತೀರಾ, ಅದು ಇದು ಅಂತೆಲ್ಲ ಆಗೋದು. ನನ್ನ ಆ ಭ್ರಮೆಯಿಂದ ಆಚೆ ಕರ್ಕೊಂಬರೋದಕ್ಕೇ ತುಂಬ ಸಮಯ ಆಯಿತು. ಆ ವಿಷಯಕ್ಕೆ ನಾನು ತುಂಬ ಥ್ಯಾಂಕ್ಫುಲ್ ಅಣ್ಣಯ್ಯ ಅವ್ರಿಗೆ. ಅವ್ರು ಏನಾದರೂ ಇದು ಆ್ಯಕ್ಚುಲಿ ಥ್ಯಾಂಕ್ಫುಲ್ ಆಗಿರ್ಬೇಕಾಗಿರೋದು ನಾನು ರಾಜೇಶ್ವರಿ ತಳವಾರ್ ಅವರಿಗೆ. ನನ್ನ ಸ್ಥಿತಿಯನ್ನು ನೋಡೋಕ್ಕಾಗದೆ ಅಣ್ಣಯ್ಯ ಅವ್ರಿಗೆ ಹೇಳಿದ್ರಂತೆ, ಪಾಪ ಅವ್ನು ಹಿಂಗೆ ಬಿಟ್ಬಿಟ್ರೆ ಹೆಲ್ಯೂಸಿನೇಷನಲ್ಲಿ ಬದುಕ್ಬಿಡ್ತಾನೆ ಅವನು, ಹೇಗಾದರೂ ಮಾಡಿ ಅವನ್ನ ಆಚೆ ತರಬೇಕು ಅಂದಿದ್ದಕ್ಕೆ ಅಣ್ಣಯ್ಯ ನನ್ನ ಮೇಲೆ ಅಷ್ಟೊಂದು ಟೈಮ್ ಸ್ಪೆಂಡ್ ಮಾಡಿದ್ರು. ಇಲ್ಲಾಂದರೆ ಪ್ರಾಬ್ಲಮ್ ನನಗೆ ಅಣ್ಣಯ್ಯ ಒಂದ್ಸತಿ ಬಾಯಿ ಬಿಟ್ಟೆ ಬೈದು ಬಿಟ್ಟಿದ್ರು, ನಿನಗೆ ನಾನು ಗುರುವಲ್ಲ ಹೋಗ ಅಂತೇಳಿ ಬೈದೇ ಬಿಟ್ಟಿದ್ರು. ಆದರೆ ಪ್ರತಿ ಸತಿ ಅವ್ರು ಬೈದಾಗ, ನನಗೆ ಅವಮಾನ ಮಾಡಿದಾಗ, ನಾನು ಈಗೋಗಿ ಹೆಂಗೆ ಟಚ್ ಮಾಡೋರು ಅಂದರೆ, ಇನ್ನು ಜೀವನದಲ್ಲಿ ಇವ್ರ ಜೊತೆ ನಾನು ಮಾತಾಡಲೇಬಾರ್ದು ಅಂತ ಹೋಗಿರ್ತಿದ್ದೆ, ಮತ್ತೆ ಬಂದು ಅಣ್ಣಯ್ಯ ಅಂತ ಕರಿತಿದ್ದೆ. ಅದು ಅದು ವಿಚಿತ್ರ ಅದು ಅನುಭವ. ಇವಾಗಲೂ ನೆನೆಸ್ಕೊಂಡ್ರೆ ಮೈ ಜುಮ್ಮನ್ನುತ್ತೆ. ಅಷ್ಟು ಕೋಪ ನನ್ನಲ್ಲಿ, ಇವ್ರನ್ನ ಮಾತಾಡಿಸ್ಲೇಬಾರ್ದು ಅಂತ ಅಂದ್ಕೊಂಡು ಹೋದವನು ಮತ್ತೆ ನೆಕ್ಸ್ಟ್ ಮೂಮೆಂಟೇ ಅಣ್ಣಯ್ಯ ಅಂತ ಹೋಗಿ ಮತ್ತೆ ಏನೋ ಕ್ವಶನ್ ಕೇಳ್ತಿದ್ದೆ ನಾನು. ಸೊ ಅಣ್ಣಯ್ಯ ಅವರು ಪ್ರಾಬಬ್ಲಿ ನನ್ನ ಜೀವನದಲ್ಲಿ ಬಂದಿದ್ದು, ಮುಂಚೆ ಅನ್ಕೊತಿದ್ದೆ ನಾನು ಅಣ್ಣಯ್ಯ ಅವ್ರನ್ನ ಪರಿಚಯ ಆದಮೇಲೆ ಅಂತೇಳಿ. ಆದರೆ ನಿಜವಾಗ್ಲೂ ಇಷ್ಟು ದಿನ ನಾನು ಅವ್ರ ಜೊತೆ ಒಡನಾಟದಲ್ಲಿ ಏನು ಹೇಳ್ಬೋದು ಅಂದರೆ, ಅವ್ರು ನನ್ನ ಕರೆಸ್ಕೊಂಡಿದ್ದಷ್ಟೆ, ಗುರು ನನ್ನ ಕರೆಸ್ಕೊಂಡಿದ್ದು, ನಾನು ಹುಡ್ಕೊಂಡು ಹೋಗಿದ್ದಲ್ಲ. ಯಾಕಂದರೆ ನಾನು pustaka ಓದಿಲ್ಲ, ಗುರು ಶಿಷ್ಯ ಸಂಬಂಧ ಗೊತ್ತಿಲ್ಲ, ಗುರು ಅನ್ನೋ ಪದ ಗೊತ್ತಿಲ್ಲ. ಅಂಥವನ್ನ ಒಬ್ಬನ್ನ ಅವರು ಇಲ್ಲ ಇವನು ತಪ್ಪಾದಿಲಿದ್ದಾನೆ ಅಂತೇಳಿ ತಿದ್ದಿ ನನ್ನ ಕರೆಸ್ಕೊಂಡಿದ್ದು ನಿಜವಲ್ಲದು ಅವ್ರ ಕೃಪೆನೇ. ಇದು ಅತಿರೇಕ ಅಂತ ಅನಿಸ್ಬೋದು, ಯಾಕಂದರೆ ಅದು ಅನುಭವ ಆದವರಿಗೆ, ಮಾರ್ಗದಲ್ಲಿದ್ದವ್ರಿಗೆ, ನಮ್ಮ ಬಳಗದವ್ರಿಗೆ, ಇದು ಹತ್ತಿರದಿಂದ ನೋಡಿದವ್ರಿಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ.
ಇದೆಲ್ಲ ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ನಾನು ಪ್ರಾಬಬ್ಲಿ ನನಗೆ ಒಬ್ಬ ಲಿವಿಂಗ್ ಮಾಸ್ಟರ್ ಸಿಕ್ಕಿರಲಿಲ್ಲ ಅಂದಿದ್ರೆ, ನಾನು ನಿಜವಾಗ್ಲೂ ಕಂಡ್ಕೊಂಡಿದ್ದೀನಿ ಅನ್ನೋ ಭ್ರಮೆಯಲ್ಲೇ ಏನಾಗ್ತಿದ್ನೋ ನನಗೂ ಗೊತ್ತಿಲ್ಲ. ಒಂದಿನ ನಾನು ಪ್ರಾಬಬ್ಲಿ ಇಲ್ಲ ನನಗೆ ಇದಲ್ಲ, ಇದು ವೇಸ್ಟು ಅಂತೇಳಿ spirituality ನೇ ಬಿಟ್ಬಿಡ್ತಿದ್ನೋ ಏನೋ ಗೊತ್ತಿಲ್ಲ ನನಗೂ. ಆದರೆ ಅವರು ಸಿಕ್ಕ ಗಳಿಗೆಯಿಂದ ಜೀವನನೇ ಒಂದು ಕಂಪ್ಲೀಟ್ಲಿ ಡಿಫ್ರೆಂಟ್ ಟರ್ನ್ ತಗೊಂತು ಅಂತ ಹೇಳ್ಬೋದು. ಯಾಕೆಂದರೆ ಇವತ್ತಿನ ದಿನ ನಾನು ಹೇಗಿದ್ದೀನೋ, ನಾನು ಹೇಗೆ ಎಲ್ಲವನ್ನು ನೋಡ್ತಿದ್ದೀನೋ, ಹಳೆಯ ಮಲ್ಲಿಕಾರ್ಜುನನ್ನ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಅವನೇನ ಇವನು ಅನ್ನೋಷ್ಟ್ರ ಮಟ್ಟಿಗೆ ಬದಲಾವಣೆ ನನ್ನಲ್ಲಿ ಆಗಿರೋದು ಅವರ ಸಂಪರ್ಕ ಬಂದಾದಮೇಲೆ. ಆಮೇಲೆ ಇನ್ನೊಂದು ಕ್ಲಾರಿಫಿಕೇಷನ್, ಇದು ನಾನು ಮಧುಕಟ್ಟೆ ಅವರ ಪ್ರಮೋಷನ್ಗೋಸ್ಕರ ಮಾಡ್ತಿಲ್ಲ. ನನಗೆ ನಾನು ಆನ್ಲೈನಲ್ಲಿರೋ ಗುರುವನ್ನು ನಂಬಿಕೊಂಡು ಅವ್ರನ್ನ ಭೇಟಿ ಆಗದೆ ಹೇಗೆ ತಪ್ಪು ದಾರಿಲಿ ಇದ್ರೂ ನನ್ನ ತಿದ್ದೋದಕ್ಕೆ ಯಾರೂ ಇರಲಿಲ್ಲ ಅಲ್ವಾ, ಆ ಥರ ಯಾರಿಗೂ ಆಗಬಾರ್ದು. ಒಬ್ಬ ನಿಜವಾದ ಗುರುವಿನ ಅವಶ್ಯಕತೆ ಯಾಕಿದೆ, ಲಿವಿಂಗ್ ಮಾಸ್ಟರ್ನ ಅವಶ್ಯಕತೆ ಯಾಕಿದೆ ಅನ್ನೋದು ಮಾತ್ರ ನನ್ನ ಉದ್ದೇಶ. ಸೊ ಅಣ್ಣಯ್ಯವ್ರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಯಾವಾಗ ನಾನು ಓಕೆ, ನಾನು ಕಟ್ ಡೌನ್ ಆಗಿದ್ದೀನಿ, ನಾನು ವಾದ ಮಾಡೋದು ಕಡಿಮೆ ಮಾಡ್ತಿದ್ದೀನಿ, ಕೇಳಿಸ್ಕೊಳಕ್ಕೆ ಶುರು ಮಾಡಿದ್ದೀನಿ ಅಂತಂದಾಗ ನನಗೆ ಅಣ್ಣಯ್ಯ ಅವರ ಗುರುಗಳ ಫೋಟೋ ತೋರಿಸಿದ್ರು, ನಾಗರಾಜ್ ಅಪ್ಪಾಜಿಯವರು. ನಾನು ಮೊದಲು ಶರಣಾಗಿದ್ದೆ ಅಪ್ಪಾಜಿಯವರಿಗೆ. ಅದು ಏನೋ ಗೊತ್ತಿಲ್ಲ, ಅಪ್ಪಾಜಿಯವರ ಫೋಟೋ ನೋಡಿದೆ ಕಂಪ್ಲೀಟ್ಲಿ ಸರೆಂಡರ್ಡ್. ನಾನಿನ್ನೂ ಅಣ್ಣಯ್ಯವ್ರಿಗೆ ಕಂಪ್ಲೀಟ್ ಸರೆಂಡರ್ನೆಸ್ ಇರಲಿಲ್ಲ ನಂದು, ಯಾಕಂದರೆ ಡೌಟ್ ಇತ್ತು ನನಗೆ, ಇವ್ರು ನಿಜವಾದ ಗುರುನ, ಯಾಕೆ ಇವರು ಬೇರೆಯವ್ರ ಹತ್ರ ಹೋಗ್ತಿರೋನ್ನ ಇವ್ರ ಹತ್ರ ಕರ್ಕೊಂಡು ಯಾಕೆ ಲಾಭ ಪಡ್ಕೊತಿರ್ಬಾರ್ದು ಅನ್ನೋ ಥಾಟ್ಸೇ ಓಡ್ತಾ ಇದ್ದಿದ್ದಾಗಲಿ ಇವರು ನಾನೇನು ಇಷ್ಟೆಲ್ಲ ಮಾತಾಡಿದ ತಕ್ಷಣ ಒಪ್ಕೊಂಡು ಇರಲಿಲ್ಲ. ಆದರೆ ಅಪ್ಪಾಜಿಯವ್ರನ್ನ ನೋಡಿದ ತಕ್ಷಣ ಅದೇನೋ ಗೊತ್ತಿಲ್ಲ, ಅಪ್ಪಾಜಿಯವರ ಕೃಪೆನೇ ಅದು ನಿಜವಲ್ಲ ಅಂದರೆ. ಅವ್ರಿಗೆ ಶರಣಾದೆ, ಅಪ್ಪಾಜಿಯವರ ಶರಣಾದೆ. ಅಪ್ಪಾಜಿಯವರ ಗದ್ಗೆಗೆ ಹೋದೆ, ಚಿತ್ರದುರ್ಗ ತುರುವನೂರಲ್ಲಿದೆ, ಅವ್ರ ಗದ್ಗೆಗೆ ಹೋದೆ. ಅದಾದಮೇಲೆ ಆದ ಅನುಭವಗಳು ವಿಚಿತ್ರ. ಒಂದು ಸಣ್ಣದು ಏನೇ ಒಂದು ಬಯಸಿದ್ರೂ ಟಕ್ಕಂತ ಆಗ್ಬಿಡೋದು. ಅದಕ್ಕೆ ಅಣ್ಣಯ್ಯ ನನಗೆ ಯಾವಾಗಲೂ ಎಚ್ಚರಿಕೆ ಕೊಡ್ತಾಯಿದ್ರು. ಅಂದರೆ ಈ ಅನುಭವಗಳು ನನಗೆ ಆಗಕ್ಕೆ ಶುರುವಾಗಿದ್ದು, ಬಯಸಿದ್ದೆಲ್ಲ ಸಿಗೋಕ್ಕೆ ಶುರುವಾಗಿದ್ದು ಅಣ್ಣಯ್ಯ ನನಗೆ ಕರೆದು ದೀಕ್ಷೆ ಕೊಟ್ಟಾಗ. ನನಗೆ ದೀಕ್ಷೆ ಕೊಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ, ದೀಕ್ಷೆ ಅನ್ನೋದು ಗೊತ್ತಿರಲಿಲ್ಲ. ಕರೆದ್ರು, ಕೂತ್ಕೋ ಅಂತ ಹೇಳಿದ್ರು. ಈ ಶರೀಫ್ ಅಜ್ಜಂದು ಸಿನಿಮಾಲ್ ಸೀನ್ ಬರುತ್ತಲ್ಲ, ಗೋವಿಂದ್ ಭಟ್ರು ಲೇ ಶರೀಫ ಬಾ ಇಲ್ಲಿ ಅಂತೇಳಿ, ಅದು ಹೇಗಿತ್ತೋ ಹಾಗೇ ಇತ್ತು. ಅವತ್ತಿನ ದಿನ ಪೂರ್ತಿ ನಾನು ಬರೀ ಹಾಕಿದ ಜನಿವಾರವ ಸಾಂಗ್ನ ಕೇಳ್ಕೊಂತೆ ಕಣ್ಣಲ್ಲಿ ನೀರು ತುಂಬಿಕೊಂಡೇ ಹೋಗಿದ್ದು. ಇವತ್ತಿಗೂ ನೆನೆಸ್ಕೊಂಡ್ರೆ ಆಶ್ಚರ್ಯ ಆಗುತ್ತೆ. ನನ್ನ ಅಂಥದ್ದೇನು ಬದಲಾವಣೆ ಆಯಿತು, ನನಗೆ ದೀಕ್ಷೆ ಕೊಡೋಷ್ಟು, ನನಗೆ ದೀಕ್ಷೆ ಕೊಡ್ತಿದಾರ, ನನಗೆ ದೀಕ್ಷೆ ಕೊಟ್ರ ಅನ್ನೋಷ್ಟ್ರ ಮಟ್ಟಿಗೆ ಆ ಅನುಭವನೇ ಬೇರೆ. ಒಬ್ಬ ಗುರು ದೀಕ್ಷೆ ಕೊಡುವ ದೀಕ್ಷೆ ತಗೊಂಡವ್ರಿಗೆ ಅದು ಅನುಭವಕ್ಕೆ ಬರೋದು, ಅದನ್ನು ಬಾಯಿ ಮಾತಲ್ಲಿ ಹೇಳೋಕ್ಕಾಗಲ್ಲ. ಸೊ ದೀಕ್ಷೆ ಕೊಟ್ಟಾದಮೇಲೆ, ಗುರುಮಂತ್ರವನ್ನು ನೀಡಿದ ಮೇಲೆ ಏನು ಬಯಸಿದ್ರು ಸಿಗೋಕ್ಕೆ ಶುರು ಆಯಿತು. ಸಣ್ಣ ಸಣ್ಣ ವಿಷಯಗಳು ನಾನು ಹೇಳ್ತಿರೋದು. ಸುಮ್ಮನೆ ಕೂತಿರ್ತೀನಿ, ಏನೋ ತಿನ್ಬೇಕನ್ಸಿದ್ರೆ ಯಾರೋ ತಂದು ಕೊಡೋರು. ದಾರಿಲಿ ಹೋಗ್ಬೇಕಾದ್ರೆ ಗಾಡಿ ಪೆಟ್ರೋಲ್ ಖಾಲಿ ಆದರೆ ಯಾರೋ ಒಬ್ರು ಬಂದು ಗಾಡಿ ತಳ್ಳಿ ಹೋಗೋರು. ಹೀಗೆ ಒಂದಲ್ಲ ಎರಡಲ್ಲ ಸುಮಾರು ಬೇಕಂದಿದ್ದು ಆಗ್ಬಿಡೋದು. ಆವಾಗ ಭಯ ಆಗೋದು ನಿಜವಾಗ್ಲೂ ಅಂದರೆ. ಯಾಕೆಂದರೆ ಅಣ್ಣಯ್ಯ ನನಗೆ ಯಾವಾಗಲೂ ಎಚ್ಚರಿಕೆಯನ್ನು ನೀಡ್ತಾಯಿದ್ರು, ನೋಡಪ್ಪ ಈ ಮಾರ್ಗದಲ್ಲಿ ಬಂದಾದಮೇಲೆ ನಿನಗೇ ಗೊತ್ತಿಲ್ಲದೆ ಬಯಸಿದ್ದೆಲ್ಲ ಸಿಗೋಕ್ಕೆ ಶುರು ಆಗುತ್ತೆ, ಆ ಬಯಕೆದ ಹಿಂದೆ ಹೋಗಬಾರ್ದು, ಎಚ್ಚರಿಕೆಯಿಂದ ಬಯಸಬೇಕು ಅಂತ ನನಗೆ ಯಾವಾಗಲೂ ವಾರ್ನ್ ಮಾಡೋರು. ಸೊ ಆ ರಿಮೈಂಡರ್ ಯಾವಾಗಲೂ ತಲೆಯಲ್ಲಿ ಓಡ್ತಾ ಇರೋದು. ಸೊ ಏನೇ ಬಯಸಿದ್ರು ಎಚ್ಚರದಿಂದ ಬಯಸಬೇಕು, ನಾಲ್ಕು ಜನಕ್ಕೆ ಒಳ್ಳೇದು ಬಯಸಬೇಕು, ಅಥವಾ ಏನು ಬಯಸದೇ ಇದ್ರೂ ಪರವಾಗಿಲ್ಲ, ಕೆಡಕಂತೂ ಯಾವತ್ತೂ ಬಯಸಬಾರ್ದು ಅಂತೇಳಿ ಎಚ್ಚರಿಕೆಯನ್ನು ನೀಡ್ತಾಯಿದ್ರು. ಸೊ ಈ ಥರ ಅನುಭವಗಳು ಆಗೋಕ್ಕೆ ಶುರುವಾದವು. ಆ ಫೇಸ್ ಅದೊಂದು ಸ್ಟೇಜ್ ಅಂತ ಅಣ್ಣಯ್ಯ ಯಾವಾಗಲೂ ಹೇಳ್ತಿರ್ತಾರೆ, ಹಂತ ಕಣಪ್ಪ ಅದನ್ನು ಅಂತೇಳಿ. So living master, coming to the point, living master ಏನಕ್ಕೆ ಮುಖ್ಯ ಆಗ್ತಾನೆ ಅಂತಂದರೆ, ಒಂದು ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಿ ಅಂತಂದರೆ ಸರಿಯಾದ ಮಾರ್ಗದಲ್ಲಿ ಇದೀವಾ ಇಲ್ಲ ಅಂತ ತಿದ್ದಿ ಹೇಳೋದಕ್ಕೆ, ಕೈ ಹಿಡಿದು ನಡೆಸ್ಕೊಂಡು ಹೋಗೋದಕ್ಕೆ ಲಿವಿಂಗ್ ಮಾಸ್ಟರ್ನ ಅವಶ್ಯಕತೆ ಖಂಡಿತವಾಗ್ಲೂ ಇದೆ. ಯಾಕಂದರೆ ನಾವು ನಮಗೆ ಆಗ್ತಿರೋ ಅನುಭವಗಳನ್ನು ಯಾರ ಹತ್ರ ಹಂಚ್ಕೋಬೇಕು? ಯಾರಾದರೂ ಆ ಹಾದಿಯಲ್ಲಿ ಹೋಗಿ ಕಂಡ್ಕೊಂಡಿರೋರ ಹತ್ರನೇ ಹಂಚ್ಕೋಬೇಕು. ಆವಾಗಲೇ ಅವ್ರು ನಾವು ಸರಿಯಾದ ಹಾದಿಯಲ್ಲಿ ಇದೀವಾ ಇಲ್ಲ ಅಂತೇಳಿ ತಿದ್ದಕ್ಕಾಗೋದು. ಬೇಸಿಕ್ ಕಾಮನ್ ಸೆನ್ಸ್ ಆನ್ಸರ್ ಅನ್ಸುತ್ತೆ ಇದು. ಅಂದರೆ ನಾವು ಒಂದು ದಾರಿಲಿ ಹೋಗ್ತಿದೀವಿ, ಆ ದಾರಿಲಿ ಯಾರೋ ಹೋಗಿ ಏನೋ ಒಂದು ಡೆಸ್ಟಿನೇಷನ್ ಮೀಟ್ ಆಗಿದ್ದಾರೆ ಅಂತಂದರೆ ಅವ್ರನ್ನೇ ಕೇಳಬೇಕು. ಬೇರೆ ಯಾರು ಆ ದಾರಿಲಿ ನಡೀದೇ ಇರೋರ್ನ ಅವ್ರ ಹತ್ರ ಹೋಗಿ ಹಂಚ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಅಥವಾ ಹಂಚ್ಕೊಳ್ಳೋಕೆ ಸಿಗದೇ ಇರೋಂಥ ಗುರುಗಳ ಹತ್ರ ಹೇಗೆ ತಿಳ್ಕೊಳ್ಳೋದು ನಾನು ಸರಿಯಾದ ಮಾರ್ಗದಲ್ಲಿ ಇದ್ದೀನಾ ಇಲ್ಲ ಅಂತ. ಸೊ ಹಾಗಾಗಿ ಲಿವಿಂಗ್ ಮಾಸ್ಟರ್ನ ಇಂಪಾರ್ಟೆನ್ಸ್ ತುಂಬ ಇದೆ. ಅದಾದಮೇಲೆ ಮಾರ್ಗದ ವಿಷಯ ಒಂದಾಯಿತು, ಬಳಗದ ವಿಷಯ ಒಂದು. ಬಳಗ ಅಂತಂದರೆ ಈ ಗುರುನಾಥನ ಸಂಪರ್ಕದಲ್ಲಿರೋರು, ಗುರು ಮಾರ್ಗದಲ್ಲಿ ನಡೀತಿರೋರು, ಅವರ ಸಂಬಂಧಿಕರು ಎಲ್ಲರೂ ಬಳಗನೇ ಆಗುತ್ತೆ. ಸೊ ಇದು ಒಂದು ರೀತಿ ಆದರೆ, ಜೀವನವನ್ನು ನೋಡುವ ರೀತಿ, ಜೀವನದಲ್ಲಿ ಬರುವ ಕಷ್ಟಗಳನ್ನು ಎದುರಿಸುವ ರೀತಿ, ಆಮೇಲೆ ಏನೇ ಆದರೂ ಅದನ್ನು ಹೇಗೆ ಸ್ವೀಕರಿಸ್ಬೇಕು ಅನ್ನೋ ರೀತಿ ಇದೆಯಲ್ಲ, ಅದು ಒಬ್ಬ ಲಿವಿಂಗ್ ಮಾಸ್ಟರ್ನ ನಾವು ನೋಡ್ತಾ ನೋಡ್ತಾ ಕಲಿತೀವಿ. ಎಲ್ಲದನ್ನು ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಯಾಕಂದರೆ ಅಣ್ಣಯ್ಯ ಯಾರ ಜೊತೆ ಹೇಗೆ ಮಾತಾಡ್ತಾರೆ ಅನ್ನೋದನ್ನು ನೋಡಿದಾಗಲೇ, ಅರೆ ಹೌದಲ್ಲ, ಇವ್ರ ಹತ್ರನೂ ಅದೇ ಥರ ಮಾತಾಡ್ತಾರೆ, ಇವ್ರ ಹತ್ರನೂ ಅದೇ ಥರ ಮಾತಾಡ್ತಾರೆ, ಇವ್ರ ಹತ್ರನೂ ಅದೇ ಥರ ಮಾತಾಡ್ತಾರೆ, ನಾನು ಇದನ್ನೇ ಕಲಿಬೇಕಾಗಿರೋದು. ಯಾಕಂದರೆ ಅಲ್ಲಿ ಮೇಲಿಲ್ಲ ಕೀಳಿಲ್ಲ, ಇವ್ರು ಇಂಪಾರ್ಟೆಂಟು, ಇವರು not important ಅನ್ನೋದಿಲ್ಲ, ಪ್ರಯಾರಿಟೀಸ್ ಇಲ್ಲ, ಎಲ್ಲವುದನ್ನು ಸಮಾನದಲ್ಲಿ ನೋಡುವುದು. ಒಂದು ನಿಜ ಹೇಳ್ತೀನಿ, ಒಂದು ನಾಯಿಯ ಕಕ್ಕಸನ್ನ ನಾವು ಮುಟ್ಟೋದಕ್ಕೆ ಹಿಂಗಾದ್ರೂ ಮುಟ್ತೀವಿ, ಹಂಗಾದ್ರೂ ಮುಟ್ತೀವಿ. ಆ ಊಟವನ್ನು ಹೇಗೆ ಮುಟ್ತಾರೋ ಒಂದು ನಾಯಿ ಕಕ್ಕಸನ್ನು ಸಹ ಹಾಗೆ ಮುಟ್ತಾರೆ ಅಂತಂದ್ರೆ ಅದನ್ನ ಅವ್ರು ನೋಡೇ ನಾವು ಕಲಿಯಕ್ಕಾಗೋದು. ಅರೆ, ಎಲ್ಲದರಲ್ಲೂ ಶಿವ ಇದ್ದಾನೆ, ಎಲ್ಲದರಲ್ಲೂ ದೇವರಿದ್ದಾನೆ, ಎಲ್ಲರೂ ಒಂದೇ ಅಂತ ಮಾತಾಡೋದು ಬೇರೆ ಆಗುತ್ತೆ, ಅದನ್ನ ಜೀವಂತ ಉದಾಹರಣೆಯಾಗಿ ನೋಡೋದು ಬೇರೆ ಆಗುತ್ತೆ. ಅದನ್ನ ನೋಡೋದಾಗ್ಲೇ ಒಬ್ಬ ಗುರುವಿನ ಸಂಪರ್ಕದಲ್ಲಿ ಇದ್ದಾಗಲೇ ಕಲಿಯೋದಕ್ಕೆ ತುಂಬಾ ಇರುತ್ತೆ. ಬರೀ ಅವ್ರ ಮಾತುಗಳಿಂದ ಅಷ್ಟೇ ಅಲ್ಲ, ಅವ್ರು ಇರುವ ರೀತಿಯಿಂದ, ಅವರು ನಡ್ಕೊಳ್ಳೋ ರೀತಿಯಿಂದ, ಅವ್ರು ಮಾಡುವ ಕೆಲಸದಿಂದ, ಅವರು ನಿದ್ದೆ ಹೇಗೆ ಮಾಡ್ತಾರೆ ಅನ್ನೋದ್ರಿಂದ, ಒಂದು ಸಿಚುವೇಶನ್ ಹೇಗೆ ಹ್ಯಾಂಡಲ್ ಮಾಡ್ತಾರೆ, ಎಲ್ಲವೂ ಮ್ಯಾಟರ್ ಆಗುತ್ತೆ. ಸೊ ಅದು ಸಾಧ್ಯ ಆಗೋದು ಒಬ್ಬ ಲಿವಿಂಗ್ ಮಾಸ್ಟರ್ ಜೊತೆಗೆ ನಾವು ಸಂಪರ್ಕದಲ್ಲಿ ಇದ್ದಾಗ ಮಾತ್ರ, ಅವ್ರನ್ನ ಹತ್ರದಿಂದ ನೋಡಿದಾಗ ಮಾತ್ರ ಇದೆಲ್ಲ ಸಾಧ್ಯ ಆಗೋದು. ಇಲ್ಲ ಅಂತಂದ್ರೆ ಅವ್ರ ದಿನಚರಿನೇ ಗೊತ್ತಾಗಲ್ಲ ನಮಗೆ, ಅಥವಾ ಹೇಳೋದೊಂದು ಮಾಡೋದೊಂದೂ ಆಗಿರ್ಬೋದು. ಇಲ್ಲಿ ಏನು ಮಾತಾಡ್ತಿದಾರೋ ಅದನ್ನೇ ಜೀವನ ನಡೆಸ್ತಾ ಇದ್ದಾರೆ. ವಾಕ್ಯಕ್ಕೂ ಆಮೇಲೆ ಅವ್ರು ನಡ್ಕೊಳ್ಳೋ ರೀತಿಗೂ ಯಾವುದೇ ವ್ಯತ್ಯಾಸ ಇಲ್ಲ ಅಂತಂದಾಗ ಅದು ನಾಟುವ ರೀತಿ ಬೇರೆ. ಅಗೇನ್ ಮತ್ತೆ ಅದು ಅನುಭವಕ್ಕೆ ಬಂದ್ರೆ ಗೊತ್ತಾಗೋದು. ಹಾಗಾಗಿ ಯಾರ್ಯಾರು ಗುರುವಿನ ಹುಡುಕಾಟದಲ್ಲಿದ್ದೀರೋ ಅಥವಾ ಪುಸ್ತಕಗಳನ್ನು ಓದ್ತಿದ್ದೀರೋ, ಆನ್ಲೈನ್ ಕೋರ್ಸ್ಗಳನ್ನ ತಗೊಂತಿದ್ದೀರೋ, ಅದು ಸರಿ ತಪ್ಪು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆದರೆ ನೀವು ನಿಮ್ಮ ಗುರುವನ್ನ ಕಂಡ್ಕೋಬೇಕು. ಅದು ಯಾರೇ ಇರ್ಬೋದು, ಎಲ್ಲೇ ಇರ್ಬೋದು, ಆದರೆ ನಿಜವಾದ ಗುರುವನ್ನ ನೀವು ಕಂಡುಕೋಬೇಕು. ನಿಜವಾದ ಗುರುನ ಕಂಡಾಗಲೇ ಆ ಗುರು ಮಾರ್ಗದಲ್ಲೇ ನಿಮ್ಮನ್ನು ನೀವು ಕಂಡುಕೊಳ್ಳೋಕೆ ಸಾಧ್ಯ. ನನ್ನ ಪ್ರಕಾರ ಗುರು ಅಂತಂದ್ರೆ ಮಾರ್ಗದರ್ಶಿ ಹೌದು, ನಮ್ಮನ್ನ ಸರಿಯಾದ ದಾರಿಲಿ ಕರ್ಕೊಂಡು ಹೋಗ್ತಾನೆ ಹೌದು. ಆದರೆ ಗುರು ಅಂದ್ರೆ ದೊಡ್ಡ ಧೈರ್ಯ. ಹಾಗೆ ಗುರು ಅಂದ್ರೆ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಾನು ಅಣ್ಣಯ್ಯ ಹತ್ರ ಇಂಥ ವಿಷಯ ಮಾತಾಡಲ್ಲ ಅಂತಿಲ್ಲ, ಅಥವಾ ಇಂಥ ವಿಷಯ ಮಾತಾಡಬಾರ್ದು ಅನ್ನೋದು ಇಲ್ಲ. ಅಲ್ಲಿ ಯಾವುದೇ ಆದ ರೆಸ್ಟ್ರಿಕ್ಷನ್ಸ್ ಇಲ್ಲ. ಮನಸ್ಸು ಬಿಚ್ಚಿ ಅಳ್ಬೋದು, ಮನಸ್ಸು ಬಿಚ್ಚಿ ನಗಬೋದು, ಮನಸ್ಸು ಬಿಚ್ಚಿ ಸಿಟ್ಟು ತೋರಿಸ್ಕೋಬೋದು. ಎಲ್ಲವುದು ನಾನು ಹೇಗಿದ್ದೀನೋ ಹಾಗೆ ಇರೋಕ್ಕೆ ಒಬ್ಬ ವ್ಯಕ್ತಿ ಹತ್ರ ಸಾಧ್ಯ ಇದೆ ಅಂತಂದ್ರೆ ಅದು ಗುರು ಸಂಪರ್ಕದಲ್ಲಿ ಮಾತ್ರ ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ನಾನು ಹೇಗಿದ್ದೀನಿ ಅಂತ ಗೊತ್ತಾಗಿದೆ ಅವರ ಸಂಪರ್ಕದಲ್ಲಿ. ನಾನು ನಿಜವಾಗ್ಲೂ ಅಂದರೆ ಕಂಡುಕೊಳ್ಳೋದು ದೂರದ ಮಾತಾಯ್ತು. ಆ್ಯಸ್ ಎ ಪರ್ಸನ್ ನಾನು ಹೇಗಿದ್ದೀನಿ, completely as who I am, ಅದನ್ನು ಎಕ್ಸ್ಪ್ರೆಸ್ ಮಾಡೋದಿದೆಯಲ್ಲ, ಅದು ಅವ್ರ ಹತ್ರ ಮಾತ್ರ ನನಗೆ ಸಾಧ್ಯ ಆಗಿದ್ದು. ಸೊ ಹಾಗಾಗಿ ಅವ್ರಿಗಿಂತ ದೊಡ್ಡ ಬೆಸ್ಟ್ ಫ್ರೆಂಡ್ ಇನ್ನೊಬ್ಬರು ಸಿಗ್ಲಿಕ್ಕಿಲ್ಲ ಅನ್ಸುತ್ತೆ. ಆ ವಿಷಯದಲ್ಲಿ ನಾನು ತುಂಬ ಲಕ್ಕಿ. ಯಾಕಂದರೆ ನಾನು ಎನಿ ಟೈಮ್ ನಾನು ಅಣ್ಣಯ್ಯಗೆ ಕಾಲ್ ಮಾಡ್ಬೋದು, ಎನಿ ಟೈಮ್ ನಾನು ಬೇಕಂದ್ರೆ ಅವ್ರ ಮನೆಗೆ ಹೋಗ್ಬಿಡ್ಬೋದು. ಅವ್ರ ಮನೆ ನನ್ನೊಬ್ಬನಿಗೆ ಅಂತಲ್ಲ, ಎಲ್ರಿಗೂ ಅಷ್ಟೇ ಪ್ರೀತಿ ಸಿಗುತ್ತೆ, ಎಲ್ರಿಗೂ ಅಷ್ಟೇ ರೆಸ್ಪೆಕ್ಟ್ ಸಿಗುತ್ತೆ, ಅಷ್ಟೇ ಗೈಡೆನ್ಸ್ ಸಿಗುತ್ತೆ. ಅಲ್ಲಿ ಬಂದವ್ರಿಗೆ ಏನು ಬೇಕು ಅನ್ನೋದು ಅದು ಸಿಗುತ್ತೆ. ಮತ್ತೆ ಹೇಳ್ತಿದ್ದೀನಿ, ಅಲ್ಲಿ ಬರೋ ಸುಮಾರು ಜನಕ್ಕೆ ಅವ್ರ ಗುರುಗಳಂತ ಗೊತ್ತಿಲ್ಲ. ಅವರು ಅವ್ರ ಕೆಲಸದಲ್ಲಿ ಅವರು ನಿರ್ಲಿಪ್ತವಾಗಿರ್ತಾರೆ. ಎಲ್ಲರೂ ಅವರು jovial person, very fun to be with, very happy going person, easy going person ಅಂತಲೇ ಎಲ್ರಿಗೂ ಪರಿಚಯ ಅವರು. ಆದರೆ ಬರೋರಲ್ಲಿ 95% ಜನಕ್ಕೆ ಗೊತ್ತಿಲ್ಲ ಅವ್ರು ಏನು ಅಂತ. ಸೊ ಹಾಗಾಗಿ ಈ ವಿಡಿಯೋ ಮಧುಕಟ್ಟೆ ಅವರ ಪ್ರಮೋಷನ್ಗೋಸ್ಕರ ಅಲ್ಲ. ಯಾಕಂದರೆ ಆ ಥರ ಪ್ರಮೋಟ್ ಮಾಡ್ಕೋಬೇಕು ಅಂತಿದ್ದಿದ್ರೆ ಅವರು ಇಷ್ಟೊತ್ತಿಗಾಗಲೇ ಆನ್ಲೈನ್ ಕೋರ್ಸು ಶುರು ಮಾಡಿದ್ದೀನಿ, ರಿಜಿಸ್ಟರ್ ಮಾಡ್ಕೊಳ್ಳಿ, ಇಷ್ಟು ಫೀಸ್ ಅಂತ ಶುರು ಮಾಡಿರೋರು. ಸೊ ಇದು ಅದರ ಉದ್ದೇಶ ಅಲ್ಲ. ಇದರ ಉದ್ದೇಶ ಇಷ್ಟೇ, ಯಾರ್ಯಾರು ಕಂಡ್ಕೋಬೇಕು ಅಂತಿದ್ದೀರೋ, ನಿಜವಾದ ಗುರುವಿನ ಹುಡುಕಾಟದಲ್ಲಿದ್ದೀರೋ, ಅವರೆಲ್ಲೋ ದೂರದಲ್ಲಿ ಕೂತಿರಲ್ಲ. ದೂರದಲ್ಲಿ ಕೂತು ನಿಮಗೆ ಗೈಡ್ ಮಾಡೋಕ್ಕೆ ಸಾಧ್ಯ ಇಲ್ಲ. ನೀವು ಸರಿಯಾದ ದಾರಿಲಿ ಇದ್ದೀರಾ ಇಲ್ಲ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಸರಿ ತಪ್ಪುಗಳನ್ನು ತಿದ್ದಕ್ಕೆ ಸಾಧ್ಯ ಇಲ್ಲ. ಇವಾಗ ನಾನು ಕೂಡ ನನ್ನನ್ನು ನಾನು ಕಂಡ್ಕೊಳ್ಳೋ ಹಾದಿಯಲ್ಲಿದ್ದೀನಿ. ಆಗಲಿ ನನ್ನನ್ನು ನಾನಿನ್ನು ಕಂಡುಕೊಂಡಿಲ್ಲ. ಆದರೆ ಇವಾಗ ಕಂಡ್ಕೋಬೇಕು ಕಂಡ್ಕೊಳ್ಳಲ್ವೋ ಅನ್ನೋ ಗೊಡವೆಗೂ ಇಲ್ಲ. ಅದು ಯಾಕೆ ಅಂದರೆ ಗುರುನಾಥನ ಸಂಪರ್ಕ, ಗುರುವಿನ ಜೊತೆ ಇದ್ದು ಇದ್ದು ಅದರ ಅವಶ್ಯಕತೆನೂ ಇಲ್ಲ. ಒಬ್ಬ ಗುರು ಅಂದರೆ ಧೈರ್ಯ, ರಿಮೈಂಡರ್, ನಾಳೆಯ ಬಗ್ಗೆ ಚಿಂತೆ ಇಲ್ಲ, ನಿನ್ನೆಯ ಬಗ್ಗೆ ಕೊರಗಿಲ್ಲ, ಇವತ್ತಿನ ಬಗ್ಗೆನೂ ನೆಕ್ಸ್ಟ್ ಏನು ಅನ್ನೋದ್ರ ಬಗ್ಗೆನೂ ಚಿಂತೆ ಇಲ್ಲ. ಯಾಕಂದ್ರೆ ಗುರುನಾಥ ನೋಡ್ಕತ್ತಾನೆ ಅನ್ನೋ ಒಂದು ದೊಡ್ಡ ಧೈರ್ಯ ಅದು. ನನ್ನ ಪ್ರಕಾರ ಗುರು ಧೈರ್ಯ, ಮಾರ್ಗದರ್ಶಿ, ರಿಮೈಂಡರ್. ರಿಮೈಂಡರ್ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ನಾನು ಯಾರ ಜೊತೆನೂ ವ್ಯವಹರಿಸ್ಬೇಕಾದ್ರೆ, ಯಾರ ಜೊತೆನೂ ಮಾತಾಡ್ತಿರ್ಬೇಕಾದ್ರೆ ಗೊತ್ತಿಲ್ಲದೆ ಅಣ್ಣಯ್ಯ ಅವರು ಆಡಿದ ಮಾತುಗಳು, ಅವರು ತಿಳಿಸಿಕೊಟ್ಟ ವಿಷಯಗಳು ನಾನು ಕೇಳಿಸ್ಕೊಂಡಾಗ ಅರ್ಥ ಆಗಿಲ್ಲ ಅಂತಂದ್ರೂ ಆ ಥರ ಸಿಚುವೇಶನ್ ಬಂದಾಗ ತಾನಾಗೆ ನನ್ನಿಂದ ಆಚೆ ಬರುತ್ತೆ. ಇದು ಮತ್ತೆ ಇದು ಗುರುವಿನ ಕೆಲಸನೇ ಇದು, ಇಲ್ಲಿ ನಂದೇನೂ ಇಲ್ಲ. ಸೊ <laughs> ಅಷ್ಟೇ, ಇನ್ನು ಹೇಳೋದಕ್ಕೆ ಇನ್ನೇನು ಇಲ್ಲ ಅನ್ಸುತ್ತೆ. ಎಷ್ಟು ಹೇಳಿದ್ರು ಕಡಿಮೆನೆ, ಯಾಕಂದರೆ ಮಾತಾಡ್ತಾ ಹೋದರೆ ಅದು ಮುಗಿಯೋದೇ ಇಲ್ಲ. ಆಮೇಲೆ ಮತ್ತೆ ನಾವು ಅಣ್ಣಯ್ಯ ಯಾವಾಗಲೂ ಹೇಳ್ತಿರಂಗೆ ಗುರುವಿಗೂ ಅಂಟ್ಕೋಬಾರ್ದು ಕಣಪ್ಪ, ಯಾವುದಕ್ಕೂ ಅಂಟ್ಕೋಬಾರ್ದು ಅಂತಂದಾಗ ಗುರುವಿಗೂ ಅಂಟ್ಕೋಬಾರ್ದು.
ಆ ರೀತಿ ಬದುಕಬೇಕು ಅಂತ ಹೇಳ್ಕೊಟ್ಟಿರೋದೇ ಮತ್ತೆ ರಿಮೈಂಡರ್ ಆಗಿ ಕೆಲಸ ಮಾಡ್ತೇನೆ ನೋಡಿ. ಅದೇ ಹೇಳಿದ್ನಲ್ಲ, ಗೊತ್ತಿಲ್ಲದಾಗೆ ರಿಮೈಂಡರ್ ಆಗಿ ಕೆಲಸ ನಡೀತಾನೆ ಇರುತ್ತೆ. ಅನುಕ್ಷಣ ಪ್ರತಿ ಕ್ಷಣ ಅವರ ಪ್ರೆಸೆನ್ಸ್ ನಿಮಗೆ ಫೀಲ್ ಆಗ್ತಾ ಹೋಗುತ್ತೆ. ಯಾವತ್ತೂ ಒಬ್ಬಂಟಿ ಅಂತ ಅನ್ಸಲ್ಲ, ಯಾವುದಕ್ಕೂ ಭಯ ಇರಲ್ಲ, ಯಾವುದಕ್ಕೂ ಹಿಂಜರಿಕೆ ಇರಲ್ಲ. ಮಾಡುವ ಕೆಲಸವನ್ನು ಮಾಡುವ ರೀತಿ ಬದಲಾಗುತ್ತೆ, ನಾಲ್ಕು ಜನರ ಜೊತೆ ನಡ್ಕೊಳ್ಳೋ ರೀತಿ ಬದಲಾಗುತ್ತೆ, ನಮ್ಮನ್ನು ನಾವು ಆಲಿಸುವ ರೀತಿ ಬೇರೆ ಆಗುತ್ತೆ, ಎಲ್ಲವೂ ಬದಲಾಗುತ್ತೆ. ಆದಷ್ಟು ಬೇಗ ಯಾರ್ಯಾರು ನಿಜವಾದ ಗುರುವಿನ ಹುಡುಕಾಟದಲ್ಲಿದ್ದೀರೋ ನಿಮ್ಮೆಲ್ರಿಗೂ ಆ ಗುರು ಆದಷ್ಟು ಬೇಗ ಕರೆಸ್ಕೊಳ್ಳಿ. ಯಾಕಂದರೆ ನಾವು ಮಾಸ್ಟರ್ನ ಹುಡ್ಕೊಂಡು ಹೋಗೋಕ್ಕಾಗಲ್ಲ, ನಾವು ರೆಡಿ ಆದರೆ ಮಾಸ್ಟರು ತಾವಾಗೆ ಕರೆಸ್ಕೊತಾರೆ. ಅಣ್ಣ ಯಾವಾಗಲೂ ಹೇಳ್ತಿರ್ತಾರೆ, when the disciple is ready master appears ಅಂತೇಳಿ. ಸೊ ಯಾರ್ಯಾರು ತಮ್ಮನ್ನು ತಾವು ಕಂಡ್ಕೋಬೇಕಂತಿದ್ದೀರೋ ಆದಷ್ಟು ಬೇಗ ರೆಡಿಯಾಗಿ. ನಮಸ್ಕಾರ.